ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವದಿವಿತ್. ನೋಡಿ, ವಿಮಾನ ದುರಂತದಲ್ಲಿ 265 ಜನರ ದಾರುಣ ಸಾವು. ಮೇಘಾನಿ ನಗರದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ DNA sample ನೀಡಬೇಕು ಕುಟುಂಬಸ್ಥರು. ಯಾಕಂದ್ರೆ ದೇಹವನ್ನ ಗುರುತಿಸೋದಕ್ಕೆ ಉಳಿದಿರುವಂಥ ಒಂದೇ ಒಂದು ದಾರಿ DNA ಪರೀಕ್ಷೆ. ಇನ್ನು ಯಾಕಂದ್ರೆ ಇಂಥವರ ದೇಹ ಅಂತ ಗುರುತಿಸೋದಕ್ಕಾಗಲ್ಲ ಅಂತ ಅಸಹಾಯಕ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಶೋಕ ಸಾಗರ ಮಡುಗಟ್ಟಿದೆ. ನೋಡಿ, ಇದರಲ್ಲಿ ಗಮನಿಸ್ತಾ ಇದ್ದೀರಾ, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಖುಷಿ ಖುಷಿಯಾಗಿ ಲಂಡನ್ ಕಡೆಗೆ ಹೊರಟವರು ಕೆಲವೇ ಕ್ಷಣಾರ್ಧದಲ್ಲಿ, ಕೆಲವೇ ಸೆಕೆಂಡುಗಳಲ್ಲಿ ಬೆಂಕಿಗೆ ಆಹುತಿ ಆಗ್ತಾರೆ, ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮ ಆಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಯಾರು ಕೂಡ ಅಂದ್ಕೊಂಡು ನೋಡಿ, ಆಸ್ಪತ್ರೆ ಮುಂದೆ ಶೋಕ ಸಾಗರ ಮಡುಗಟ್ಟಿದೆ. ಈಗ DNA ಸ್ಯಾಂಪಲ್ಗೆ ಕೊಡೋದಕ್ಕೆ, ಸ್ಯಾಂಪಲ್ ಕೊಡೋದಕ್ಕೆ ಒಂದಷ್ಟು ಕುಟುಂಬಸ್ಥರು ಆಗಮಿಸಿದ್ದಾರೆ ಆಸ್ಪತ್ರೆ ಬಳಿ. ಈಗ ಆ DNA ಸ್ಯಾಂಪಲನ್ನು ಇಟ್ಕೊಂಡು ಮತ್ತೆ ವಿಧಿವಶರಾದಂಥ ಅಥವಾ ಏನು ಸಾವನ್ನಪ್ಪಿದವರ ದೇಹದಿಂದ DNA ಸ್ಯಾಂಪಲನ್ನು ಕಲೆಕ್ಟ್ ಮಾಡಿಕೊಂಡು ಇವರ ಕುಟುಂಬಸ್ಥರು ಮತ್ತೆ ಆ ದೇಹ ಮ್ಯಾಚ್ ಆದರೆ ಇದು ಆ ಕುಟುಂಬದವರ ಮೃತದೇಹ ಅಂತ ಕನ್ಫರ್ಮ್ ಆಗುತ್ತೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವದಿವಿತ್. ನೋಡಿ, ವಿಮಾನ ದುರಂತದಲ್ಲಿ 265 ಜನರ ದಾರುಣ ಸಾವು. ಮೇಘಾನಿ ನಗರದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ DNA sample ನೀಡಬೇಕು ಕುಟುಂಬಸ್ಥರು. ಯಾಕಂದ್ರೆ ದೇಹವನ್ನ ಗುರುತಿಸೋದಕ್ಕೆ ಉಳಿದಿರುವಂಥ ಒಂದೇ ಒಂದು ದಾರಿ DNA ಪರೀಕ್ಷೆ. ಇನ್ನು ಯಾಕಂದ್ರೆ ಇಂಥವರ ದೇಹ ಅಂತ ಗುರುತಿಸೋದಕ್ಕಾಗಲ್ಲ ಅಂತ ಅಸಹಾಯಕ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಶೋಕ ಸಾಗರ ಮಡುಗಟ್ಟಿದೆ. ನೋಡಿ, ಇದರಲ್ಲಿ ಗಮನಿಸ್ತಾ ಇದ್ದೀರಾ, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಖುಷಿ ಖುಷಿಯಾಗಿ ಲಂಡನ್ ಕಡೆಗೆ ಹೊರಟವರು ಕೆಲವೇ ಕ್ಷಣಾರ್ಧದಲ್ಲಿ, ಕೆಲವೇ ಸೆಕೆಂಡುಗಳಲ್ಲಿ ಬೆಂಕಿಗೆ ಆಹುತಿ ಆಗ್ತಾರೆ, ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮ ಆಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಯಾರು ಕೂಡ ಅಂದ್ಕೊಂಡು ನೋಡಿ, ಆಸ್ಪತ್ರೆ ಮುಂದೆ ಶೋಕ ಸಾಗರ ಮಡುಗಟ್ಟಿದೆ. ಈಗ DNA ಸ್ಯಾಂಪಲ್ಗೆ ಕೊಡೋದಕ್ಕೆ, ಸ್ಯಾಂಪಲ್ ಕೊಡೋದಕ್ಕೆ ಒಂದಷ್ಟು ಕುಟುಂಬಸ್ಥರು ಆಗಮಿಸಿದ್ದಾರೆ ಆಸ್ಪತ್ರೆ ಬಳಿ. ಈಗ ಆ DNA ಸ್ಯಾಂಪಲನ್ನು ಇಟ್ಕೊಂಡು ಮತ್ತೆ ವಿಧಿವಶರಾದಂಥ ಅಥವಾ ಏನು ಸಾವನ್ನಪ್ಪಿದವರ ದೇಹದಿಂದ DNA ಸ್ಯಾಂಪಲನ್ನು ಕಲೆಕ್ಟ್ ಮಾಡಿಕೊಂಡು ಇವರ ಕುಟುಂಬಸ್ಥರು ಮತ್ತೆ ಆ ದೇಹ ಮ್ಯಾಚ್ ಆದರೆ ಇದು ಆ ಕುಟುಂಬದವರ ಮೃತದೇಹ ಅಂತ ಕನ್ಫರ್ಮ್ ಆಗುತ್ತೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವದಿವಿತ್. ನೋಡಿ, ವಿಮಾನ ದುರಂತದಲ್ಲಿ 265 ಜನರ ದಾರುಣ ಸಾವು. ಮೇಘಾನಿ ನಗರದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ DNA sample ನೀಡಬೇಕು ಕುಟುಂಬಸ್ಥರು. ಯಾಕಂದ್ರೆ ದೇಹವನ್ನ ಗುರುತಿಸೋದಕ್ಕೆ ಉಳಿದಿರುವಂಥ ಒಂದೇ ಒಂದು ದಾರಿ DNA ಪರೀಕ್ಷೆ. ಇನ್ನು ಯಾಕಂದ್ರೆ ಇಂಥವರ ದೇಹ ಅಂತ ಗುರುತಿಸೋದಕ್ಕಾಗಲ್ಲ ಅಂತ ಅಸಹಾಯಕ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಶೋಕ ಸಾಗರ ಮಡುಗಟ್ಟಿದೆ. ನೋಡಿ, ಇದರಲ್ಲಿ ಗಮನಿಸ್ತಾ ಇದ್ದೀರಾ, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಖುಷಿ ಖುಷಿಯಾಗಿ ಲಂಡನ್ ಕಡೆಗೆ ಹೊರಟವರು ಕೆಲವೇ ಕ್ಷಣಾರ್ಧದಲ್ಲಿ, ಕೆಲವೇ ಸೆಕೆಂಡುಗಳಲ್ಲಿ ಬೆಂಕಿಗೆ ಆಹುತಿ ಆಗ್ತಾರೆ, ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮ ಆಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ, ಯಾರು ಕೂಡ ಅಂದ್ಕೊಂಡು. ನೋಡಿ, ಆಸ್ಪತ್ರೆ ಮುಂದೆ ಶೋಕ ಸಾಗರ ಮಡುಗಟ್ಟಿದೆ. ಈಗ DNA ಸ್ಯಾಂಪಲ್ಗೆ ಕೊಡೋದಕ್ಕೆ, ಸ್ಯಾಂಪಲ್ ಕೊಡೋದಕ್ಕೆ ಒಂದಷ್ಟು ಕುಟುಂಬಸ್ಥರು ಆಗಮಿಸಿದ್ದಾರೆ ಆಸ್ಪತ್ರೆ ಬಳಿ. ಈಗ ಆ DNA ಸ್ಯಾಂಪಲನ್ನು ಇಟ್ಕೊಂಡು ಮತ್ತೆ ವಿಧಿವಶರಾದಂಥ ಅಥವಾ ಏನು ಸಾವನ್ನಪ್ಪಿದವರ ದೇಹದಿಂದ DNA ಸ್ಯಾಂಪಲನ್ನು ಕಲೆಕ್ಟ್ ಮಾಡಿಕೊಂಡು ಇವರ ಕುಟುಂಬಸ್ಥರು ಮತ್ತೆ ಆ ದೇಹ ಮ್ಯಾಚ್ ಆದರೆ ಇದು ಆ ಕುಟುಂಬದವರ ಮೃತದೇಹ ಅಂತ ಕನ್ಫರ್ಮ್ ಆಗುತ್ತೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವದಿವಿತ್. ನೋಡಿ, ವಿಮಾನ ದುರಂತದಲ್ಲಿ 265 ಜನರ ದಾರುಣ ಸಾವು. ಮೇಘಾನಿ ನಗರದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ DNA sample ನೀಡಬೇಕು ಕುಟುಂಬಸ್ಥರು. ಯಾಕಂದ್ರೆ ದೇಹವನ್ನ ಗುರುತಿಸೋದಕ್ಕೆ ಉಳಿದಿರುವಂಥ ಒಂದೇ ಒಂದು ದಾರಿ DNA ಪರೀಕ್ಷೆ. ಇನ್ನು ಯಾಕಂದ್ರೆ ಇಂಥವರ ದೇಹ ಅಂತ ಗುರುತಿಸೋದಕ್ಕಾಗಲ್ಲ ಅಂತ ಅಸಹಾಯಕ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಶೋಕ ಸಾಗರ ಮಡುಗಟ್ಟಿದೆ. ನೋಡಿ, ಇದರಲ್ಲಿ ಗಮನಿಸ್ತಾ ಇದ್ದೀರಾ, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಖುಷಿ ಖುಷಿಯಾಗಿ ಲಂಡನ್ ಕಡೆಗೆ ಹೊರಟವರು ಕೆಲವೇ ಕ್ಷಣಾರ್ಧದಲ್ಲಿ, ಕೆಲವೇ ಸೆಕೆಂಡುಗಳಲ್ಲಿ ಬೆಂಕಿಗೆ ಆಹುತಿ ಆಗ್ತಾರೆ, ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮ ಆಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ, ಯಾರು ಕೂಡ ಅಂದ್ಕೊಂಡು. ನೋಡಿ, ಆಸ್ಪತ್ರೆ ಮುಂದೆ ಶೋಕ ಸಾಗರ ಮಡುಗಟ್ಟಿದೆ. ಈಗ DNA ಸ್ಯಾಂಪಲ್ಗೆ ಕೊಡೋದಕ್ಕೆ, ಸ್ಯಾಂಪಲ್ ಕೊಡೋದಕ್ಕೆ ಒಂದಷ್ಟು ಕುಟುಂಬಸ್ಥರು ಆಗಮಿಸಿದ್ದಾರೆ ಆಸ್ಪತ್ರೆ ಬಳಿ. ಈಗ ಆ DNA ಸ್ಯಾಂಪಲನ್ನು ಇಟ್ಕೊಂಡು ಮತ್ತೆ ವಿಧಿವಶರಾದಂಥ ಅಥವಾ ಏನು ಸಾವನ್ನಪ್ಪಿದವರ.
सकला के यहाँ से किनके फैमिली से?
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವದಿವಿತ್. ನೋಡಿ, ವಿಮಾನ ದುರಂತದಲ್ಲಿ 265 ಜನರ ದಾರುಣ ಸಾವು. ಮೇಘಾನಿ ನಗರದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ DNA sample ನೀಡಬೇಕು ಕುಟುಂಬಸ್ಥರು. ಯಾಕಂದ್ರೆ ದೇಹವನ್ನ ಗುರುತಿಸೋದಕ್ಕೆ ಉಳಿದಿರುವಂಥ ಒಂದೇ ಒಂದು ದಾರಿ DNA ಪರೀಕ್ಷೆ. ಇನ್ನು ಯಾಕಂದ್ರೆ ಇಂಥವರ ದೇಹ ಅಂತ ಗುರುತಿಸೋದಕ್ಕಾಗಲ್ಲ ಅಂತ ಅಸಹಾಯಕ ಸ್ಥಿತಿ ನಿರ್ಮಾಣ ಆಗಿರೋದು. ಹಾಗಾಗಿ ಒಂದು ರೀತಿಯಲ್ಲಿ ಶೋಕ ಸಾಗರ ಮಡುಗಟ್ಟಿದೆ. ನೋಡಿ, ಇದರಲ್ಲಿ ಗಮನಿಸ್ತಾ ಇದ್ದೀರಾ, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಖುಷಿ ಖುಷಿಯಾಗಿ ಲಂಡನ್ ಕಡೆಗೆ ಹೊರಟವರು ಕೆಲವೇ ಕ್ಷಣಾರ್ಧದಲ್ಲಿ, ಕೆಲವೇ ಸೆಕೆಂಡುಗಳಲ್ಲಿ ಬೆಂಕಿಗೆ ಆಹುತಿ ಆಗ್ತಾರೆ, ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮ ಆಗ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ, ಯಾರು ಕೂಡ ಅಂದ್ಕೊಂಡು. ನೋಡಿ, ಆಸ್ಪತ್ರೆ ಮುಂದೆ ಶೋಕ ಸಾಗರ ಮಡುಗಟ್ಟಿದೆ. ಈಗ DNA ಸ್ಯಾಂಪಲ್ಗೆ ಕೊಡೋದಕ್ಕೆ, ಸ್ಯಾಂಪಲ್ ಕೊಡೋದಕ್ಕೆ ಒಂದಷ್ಟು ಕುಟುಂಬಸ್ಥರು ಆಗಮಿಸಿದ್ದಾರೆ ಆಸ್ಪತ್ರೆ ಬಳಿ. ಈಗ ಆ DNA ಸ್ಯಾಂಪಲನ್ನು ಇಟ್ಕೊಂಡು ಮತ್ತೆ ವಿಧಿವಶರಾದಂಥ ಅಥವಾ ಏನು ಸಾವನ್ನಪ್ಪಿದವರ ದೇಹದಿಂದ DNA ಸ್ಯಾಂಪಲನ್ನು ಕಲೆಕ್ಟ್ ಮಾಡಿಕೊಂಡು ಇವರ ಕುಟುಂಬಸ್ಥರು ಮತ್ತೆ ಆ ದೇಹ ಮ್ಯಾಚ್ ಆದರೆ ಇದು ಆ ಕುಟುಂಬದವರ ಮೃತದೇಹ ಅಂತ ಕನ್ಫರ್ಮ್ ಆಗುತ್ತೆ.
सकला के यहाँ से किनके फैमिली से?
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವದಿವಿತ್. ನೋಡಿ, ವಿಮಾನ ದುರಂತದಲ್ಲಿ 265 ಜನರ ದಾರುಣ ಸಾವು. ಮೇಘಾನಿ ನಗರದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗ DNA sample ನೀಡಬೇಕು ಕುಟುಂಬಸ್ಥರು. ಯಾಕಂದ್ರೆ ದೇಹವನ್ನ ಗುರುತಿಸೋದಕ್ಕೆ ಉಳಿದಿರುವಂಥ ಒಂದೇ ಒಂದು ದಾರಿ DNA ಪರೀಕ್ಷೆ. ಇನ್ನು ಯಾಕಂದ್ರೆ ಇಂಥವರ ದೇಹ ಅಂತ ಗುರುತಿಸೋದಕ್ಕಾಗಲ್ಲ ಅಂತ ಅಸಹಾಯಕ.